ಹೆಡಗಿನಬೆಲೆ ಗ್ರಾಮದ ಗ್ರಾಮಸ್ಥರಾದ ಸೊನ್ನೇಳಪ್ಪ ಅದಾದ್ ನಾನು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ತೋರ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೆಡಗಿನಬೆಲೆ ಗ್ರಾಮದಲ್ಲಿ ಸರಿಸುಮಾರು ವರ್ಷಗಳಿಂದ ಬೀದಿ ದೀಪಗಳು ಹೆಡಗಿನಬೆಲೆ ಗೇಟ್ನಿಂದ ಗ್ರಾಮದವರೆಗೂ ಬೀದಿ ದೀಪಗಳ ಸಮಸ್ಯೆ, ರಾಜ ಕಾಲುವೆ, ರಸ್ತೆಗಳು, ಅಂಗನವಾಡಿ ಮೇಲ್ಪದರದ ಸಮಸ್ಯೆ, ಎಸ್ಸಿ ಎಸ್ಟಿ ಕಾಲೋನಿಗಳಲ್ಲಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಸೌಲಭ್ಯಗಳು ಇರುವುದಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳು ಕಂಡು ಬಂದಾಗ ಕಷ್ಟಗಳನ್ನ ಹೇಳಿಕೊಳ್ಳೋಣ ಅಂದ್ರೆ ಗ್ರಾಮ ಪಂಚಾಯಿತಿ ಸದಸ್ಯರು ಕಾಣ್ತಿಲ್ಲ. ಮತ್ತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ಹಲವಾರು ಬಾರಿ ತಂದರೂ ಅನುಕೂಲವಿಲ್ಲ. ಏನ್ ಮಾಡಬೇಕು? ಈ ಹೆಡಗಿನಬೆಲೆ ಗ್ರಾಮದ ಹಳ್ಳಿ ಜನ ರಾಜ್ ಕಾಲುವೆಯ ನೀರು ತುಂಬಿ ಕೊಳಚೆ ನೀರು ಬದಲಾಗಿ ಸೊಳ್ಳೆಗಳು ಬಂದು ಗಬ್ಬು ನಾರುತ್ತಿದೆ. ನಂತರ ಪಕ್ಕದಲ್ಲಿ ಇರುವ ಮನೆಗಳು ಮುಂದಿನ ದಿನಗಳಲ್ಲಿ ಕುಸಿಯಬಹುದು. ಆದರೆ ಮುಂದೆ ಏನಾದರೂ ಗ್ರಾಮಸ್ಥರಿಗೆ ತೊಂದರೆ ಆಗಲಿ, ಕಾಯಿಲೆಗಳು ಬಂದ್ರೆ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಗ್ರಾಮ ಪಂಚಾಯಿತಿ ನೇರ ಹೊಣೆಯಾಗಿರುತ್ತದೆ ಎಂದು ಹೆಡಗಿನಬೆಲೆ ಗ್ರಾಮದ ಎಸ್ಸಿ ಕಾಲೋನಿಯ ಸೊನ್ನೇಳಪ್ಪ ಅವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಈ ಗ್ರಾಮದ ಸಮಸ್ಯೆಗೆ ಧ್ವನಿಯಾಗಿ ನಿಂತಿದ್ದಾರೆ. ಒಂಟಿ ಹೋರಾಟವನ್ನ ಮಾಡುವುದರ ಮೂಲಕ ಸೈ ಎಂದಿದ್ದಾರೆ. Bureau report Rajashekhar.
Malur taluk Kasaba ಹೋಬಳಿ ಹೆಡಗಿನಬೆಲೆ ಗ್ರಾಮದಲ್ಲಿ ವಾಸವಾಗಿರುವ ಶ್ರೀ ಸೊನ್ನಳ್ಳಿ ಅಪ್ಪ ಎಂಬುವರ ಮನೆ ಚರಂಡಿ ಸುಮಾರು ಅಂದ್ರೆ ನಾಲ್ಕಡಿ ನೀರು ನಿಂತಿರ್ತವೆ. ಕೊಚ್ಚ ನೀರೆಲ್ಲ ಬಂದು ಇಲ್ಲೇ ನಿಲ್ತಾವೆ. ನಮ್ಮ ಗ್ರಾಮ ಪಂಚಾಯತಿ ಅವ್ರು ಕೇಳಿದ್ರೆ ಅವ್ರು ಏನೂ ಇವತ್ತು ನಾಳೆ ಇವತ್ತು ನಾಳೆ ಅಂತವ್ರೆ. ಏನ್ ಸ್ವಾಮಿ ನಾವು ಮಾಡೋದು? ಒಲೀರ್ ಮನೆಗಳ ತಾಗೆ ಅದು ಏಕೆವರ್ ಮನೆಗಳ ತಾಗೆ ಸುಮಾರು ಅಂತಂದ್ರೆ ನಡುಗುಳುದ್ದ ನೀರು ನಿಂತವೆ, ಈ ಚರಂಡಿ ನೀರು ನೋಡಿ. ಇವಾಗ ಇಡಿಯದಾಗ ನೋಡಿ, ನಾನೇ ಹೇಳ್ತಾ ಇರೋದು, ದಯವಿಟ್ಟು ಇದನ್ನೇನಾದ್ರೂ ಮಾಡಿ ಚರಂಡಿ ನಮ್ಮನ್ನ ಸ್ವಚ್ಛ ನೀರೆಲ್ಲ ಆಚೆ ಹೋಗಂಗೆ ಮಾಡಿ ಇದನ್ನು ಕ್ಲೀನ್ ಮಾಡಿಕೊಡಿ ಸರ್.
ಎಷ್ಟು ವರ್ಷಗಳಿಂದ ಈ ಥರ ಇದೆ?
ಎಷ್ಟು ವರ್ಷ? ಆರು ತಿಂಗಳ ನಿಂಕ ಹಿಂಗೆ ಅವೆ.
ಆರು ತಿಂಗಳ ನಿಂಗೆ ಇದೇ ಥರ ಇದೆಯಾ?
ಹೌದು.
ಏನೇನು ಸೌಲಭ್ಯಗಳಿಲ್ಲ ನಿಮಗೆ?
ಏನು ಇಲ್ಲ. ನೊಣ ಇಲ್ಲಿ ನೋಡಿ, ಇಲ್ಲೇ ದನ ಕರು ಮನೆ ಎಲ್ಲ ಚಪ್ಪಡಿಗಳು ಅದು ಆ ಎಂಟೆಂಟು ಮಳ ಚಪ್ಪಡಿ ಎತ್ತಿರೋದು ಇದ್ರ ಪಕ್ಕದಾಗ. ಸುಮಾರು ಇದನ್ನ ಹಳ್ಳ ಇಳಿಸ್ಬಿಟ್ಟೆ ನಡುಗುಳ್ದ ಕೊಚ್ಚ ನೀರೆಲ್ಲ ಇಲ್ಲೇ ನಿಂತವೆ.
ಹಾಂ, ಗ್ರಾಮ ಪಂಚಾಯಿತಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಪಿ ಡಿ ಅವ್ರನ್ನ ಕೇಳಿದ್ರೆ ತಾವು
ಬಂದು ನೋಡಿ ನನ್ನ ಮನೆ. ಹೇಳಿದ್ರಿ ಇನ್ನ ಇಲ್ಲ, ಮುನ್ನ ಕೆಲಸ ಮಾಡಿದ್ದೀರಿ, ಇನ್ನ ಇಲ್ಲ ಇಲ್ಲ ಅನ್ಕೊಂಡ್ ಹೋತಾರ. ಮೊನ್ನೆಲ್ಲ ಬಂದು ತೋರಿಸಿ ಕಳಿಸಿದ್ದೀನಿ. ಆ
ಊ- ಊರಿನಲ್ಲಿ ಗ್ರಾಮದಲ್ಲಿ ಮೆಂಬರ್ಸ್ ಮೆಂಬರ್ಗಳೇನು ಹೇಳ್ತಾ ಇದ್ದಾರೆ?
ಮೆಂಬರ್ಗಳೇ ಕಣ್ಕೆ ಕಾಣಿಸ್ತಾ ಇಲ್ಲ ಇವಾಗ, ಅವ್ರೊಬ್ರು ಕಾಣಿಸ್ತಾ ಇಲ್ಲ. ನಾನೇ ಮಾತಾಡ್ತಾ ಇರೋದು. ಸೀದಾ ಅಲ್ಲಿ ಆ ಸೇದ್ ಬಾಯಿ ಹತ್ರ ಇರೋದನ್ನ ಸುಮಾರು ಅಷ್ಟು ಜಾಗ ಮಾಡಿ ಆ ನೀರ್ನ ಕೊಚ್ಚ ನೀರ್ನ ಆಚೆಗೆ ಬಿಡು ಅಂತೇಳಿ ಸುಮಾರು ಆರು ತಿಂಗಳ ಹೇಳ್ತಾ ಇರೋದು. ಅದೇ ನೀರೇ.
ಇದೇ ಥರ ನೀರು ನಿಂತಿದೆಯಾ?
ಹೌದು.
ಇದು ರಸ್ತೆ?
ರಸ್ತೆ ಎಲ್ಲಾನು ಸರಿಯಾಗಿ ನೀರು.
ಯಾರು ಓಡಾಡಕ್ಕಾಗಲ್ಲ ಮನೆಗಳ ಮೇಲೆ ನೀರು ಮಾತ್ರ.
ಈ ರಸ್ತೆ ಎಷ್ಟು ವರ್ಷಗಳಿಂದ ಇದೇ ರೀತಿ ಇದೆ?
ಸುಮಾರು ಅಂದ್ರೆ ಎರಡು ವರ್ಷದಿಂದ ಹಂಗೆ ಇದೆ, ಎರಡು ವರ್ಷದಿಂದ ಹಂಗೆ ಇದೆ.
ಹಾ. ಹಾ.
ಅವಾಗನ ಗಟ್ಟಿ ಐತೆ, ಇವಾಗ ಮುನ್ನೋಡಿದ್ರು ತೀರ್ಮಾನ ಗುಡ್ಡೆ ಆಗೈತೆ.
ಇದು ಗ್ರಾಮಸ್ಥರ ಕಡೆಯಿಂದ ಪಂಚಾಯತಿ ಕಡೆ ಹೋಗಿದ್ಯಾ, ಗಮನಕ್ಕೆ ಹೋಗಿದ್ಯಾ?
ಓ, ಹೇಳಿದ್ದೀನಿ, ಪಿ ಡಿ ಒ ಸಾಹೇಬ್ರನ್ನೇ ಕರ್ಕೊಂಬಂದು ತೋರಿಸಿದ್ದೀನಿ.
ಏನ್ ಹೇಳಿದ್ರು ಅವ್ರು ನಿಮ್ಗೆ?
ಇನ್ನ ಇನ್ನ ನಾಲ್ಕೈದು ತಿಂಗಳು ಆಗಲ್ಲಪ್ಪ, ಇನ್ ಕಿತ್ತ ಆಗಲ್ಲ ಆಗಲ್ಲ ಅನ್ಕೊಂಡು ಹೋಗ್ತಾನೆ ಅವ್ರಿಗೆ.
ಯಾಕೆ ಫಂಡಿಲ್ವಂತ?
ಉಂಡು ಗಿಂಡು ಏನು ಹೇಳಲ್ಲ.
ಹಾ.
ತೋರಿಸ್ದೆ ನೋಡಪ್ಪ, ಅಲ್ಲಿ ನೀರು ಹೋಗ್ದಿದ್ರಕ್ಕೆ ಈ ತರ ಐತೆ ಅಂತ ಹೇಳ್ಬಿಟ್ಟು ಹೋದವ್ರು ಇವತ್ತು ಅವರು ಇಲ್ಲ.
ಹಾ. ಚರಂಡಿ ನೀರು, ರಸ್ತೆ ಬಿಟ್ರೆ ಮತ್ತೆ ಏನು ಸೌಲಭ್ಯಗಳಿಲ್ಲ ನಿಮ್ಗೆ?
ಓ, ಏನಿಲ್ಲ ನೋಡಿ, ಈ ಕಟ್ಟಡ ಆಗ್ಬಿಟ್ರೆ ಸಾಕು ನಮ್ಮ ಕ ಈ ಚರಂಡಿ ನೀರು ಇಲ್ದಿರ ಹಾಳಾಗಿ ಹೋಗ್ಬಿಟ್ರೆ ಸಾಕು.
ದಿನನಿತ್ಯ ನೀರು, ಕುಡಿಯೋ ನೀರು ಸಿಗ್ತಾ ಇದೆಯಾ?
ನೀರು ಸಿಗ್ತಾ ಐತೆ. ಈ ಕೊಚ್ಚ ನೀರು ಮನೆ ಹತ್ರ ಇಲ್ಲ ನೋಡಿ, ಇಲ್ಲ ಹೆಂಗಿದೆ.
ಹಾ. ಹಾ.
ತಕೊಂಡೋಗಿಲ್ಲ ಅಲ್ಲೇ ನಿಲ್ಸ್ಬೇಕಂದ್ರೆ ತಕೊಂಬಂದು ಅಲ್ಲಿ ಮಡಗ್ತೀರಿ ಅಂತ ಹೇಳ್ಬಿಟ್ಟಿದ್ದೀನಿ ಒಂದು ಡ್ರಮ್ಮು.
ಹಾ, ನಡಿ ಹಂಗೆ ಮುಂದೆ ನಡಿ. ಈ ಸ್ವಚ್ಛತೆ ಕಾಮಗಾರಿಗಳು ಪಂಚಾಯತಿ ಕಡೆಯಿಂದ ಏನು ಮಾಡೋದಿಲ್ವಾ?
ನೋಡ್ ಮಾಡಿದ್ರು ಚರಂಡಿ.